ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಗೈಸ್, ಎಲ್ಲರೂ ಏನ್ ಮಾಡ್ತಾರೆ? ಗಣಪನದ ಕುಣ್ಸರಿ ಕುಣಿಸೇ ಇರ್ತೀರಿ. ಶೂ ಎಲ್ಲಿಗಪ್ಪ ಹೋಗೋದೀಗ?
ಗಣಪತಿ ನೋಡಕ್ ಹೋಗೋಣ ಬರ್ರಿ ಎಲ್ಲರೂ, ನಮ್ಮ ಪ್ರವೀಣ್ಗಳ ಮನಿಗೆ.
ಬೇಡ, ಇದನ್ನ ಏನಿಲ್ಲ ಸ್ಕೂಟಿ.
ಸ್ಕೂಟಿ ಏನು ಡ್ಯೂಕ್ ಬೇಡ.
ಗೈಸ್, ಸ್ಕೂಟಿ ಏನ್ರಿ ಇವತ್ತು ತಿಂಡಿಲಿ ಯಾಕೆ ಹೇಳು, ಸಾವಕಾಶ ತಿರ್ಗ್ಯಾಡ್ ನಾವು. ಯಾ ಇವ್ ಹೇಳ್ಯಾನ್ ಗೊತ್ತೇನ, ನೂರಲ್ಲಿ ಹೋದ್ರೆ ಯಾರು ನೋಡ್ತಾರ ಗುರು, ಇಪ್ಪತ್ ಮೂವತ್ತರಲ್ಲಿ ತಿರ್ಗಾಡ್ಬೇಕ. ಶಿವ ಹಬ್ಬದ ದಿನ ರೀ ಒಳ್ಳೆ ಹಾದಿ ಹಿಡಿತೇನ, ಒಟ್ಟ ಅಡ್ಡ ಹಾದಿನಲ್ಲ.
ಇಲ್ಲ, ಆ ಟ್ಯಾಂಕರ್ ಹಚ್ಚಾರಲ್ಲ ಅದ್ರ ಸಂಬಂಧ.
ಟ್ಯಾಂಕರ್. ಗೈಸ್, ಗುಡ್ಡದಾಗ ಹಾಸಿ ಪವನ್ಗಳು ಮನಿಗೆ ಹೊಂಟಿವ್ರಿ. ಯಾಕಪ್ಪ ಅಂದ್ರ ಗಣಪತಿ ಅದು ಕುಣ್ಸ್ಯಾರ, ಒಂದ್ ಕಡೆ ಒಂದ್ ಸ್ವಲ್ಪ ಕೆಲಸ ಐತಿ, ಮತ್ತ ಅವ್ರ ಮನ್ಯಾನ ಗಣಪತಿ ಅದು ನೋಡುನು ಅಂತ.
ನಾನು
ಪವ ಅಲ್ಲಿ ಅದಾನ ಬಿಡ. ಗೈಸ್, ಅಲ್ಲಿ ಹೋಗಿ ಪವ್ಯಾಗ ಫುಲ್ ಕಾಡ್ನು ತಡೀರಿ, ಅದನ್ನ ಫುಲ್ ಕಾಡಿ ಅವ್ನ ತಲಿ ತಾಪ್ ಮಾಡಿದ್ಲ ಎದಕ್ಕರೆ ಕರದ್ ನೀವು ಅಂತ ಅನ್ಬೇಕು ಅವ್ನ ಮನಸ್ನ್ಯಾಗ. ಹಂಗ ಮಾಡಿ ಬಂದಾಗ ನಮಗ್ ಇವತ್ತು ಸಮಾಧಾನ ಅಂದ್ರ ನಮಗ್ ಹಬ್ಬ ಇವತ್ತು. ಪೋಲೋ ಗ್ರೌಂಡ್ ಕಾಣ್ತದ ಫಸ್ಟ್ ಕ್ಲಾಸ್. ನಾವ್ ಹಿಂಗ್ ಹೋಗ್ತೀವ್ರಿ ಇಲ್ಲಿ ಗುಡ್ದಾಗ ಹಾಸಿ ಬೈಪಾಸ್ ಹೋಗುದೀಗ. Road Half roading ಅಲ್ಲೋ, ಹಾಪ್ನ ಹಾಪ್ ರೋಡಿಂಗ್ ಅದ, ಆಫ್ ರೋಡಿಂಗ್.
full full half roading. ಏ ಹಾಫ್ ರೋಡಿಂಗ್
ಒಪ್ಪ ಹೋಗದ್ ಹೋಗದ್ ಹೋಗದ.
ಟ್ರೈ ಮಾಡ್ರಿ ಇಲ್ಲಿ ಬಂದು.
ಯಾವ ಮನಿಗ್ ಬಂದಿವಿ, ಅವ್ನ ರೂಮ್ ನೋಡಕಿತ್ರ ತಡ್ರಿ, ಮ್ಯಾಕ್ ಹೆಂಗ್ ಕೂತಿರ್ತಾನ. ಹಾಯ್ ಬ್ರೋ
ಒಮ್ಮೆ ಅಟ್ಯಾಕ್ ಮಾಡಿದಲ್ಲ.
ಗೈ, ಎಲ್ಲ ಗೈಸ್ ಎಲ್ಲ ಬ್ಲರ್ ಆಗ್ತೀರಿ ಇದನ್ನ. ಯಾವಂದೇನ್ರಿ ಜಿಮ್ ಬಾಡಿ ಐತಿ ಅವ, ನಿನ್ ಜಿಮ್ ಐತಿ, ಪ್ರೌಡ್ ಇರ್ಬೇಕು ನಿನಗ.
Is very ಇದನ್ನ ಕಾವು ಎಸಿ ಹಚ್ಚ
ಕಾವ್
ತೋರ್ಕ್ ಹೋಗ್ ಹೊರಗೆ.
ಹೇಳೋ, ಇವ್ ಅಂಬಾನಿ ಮನಿಗ್ ಬಂದಿಲ್ಲ, ನಮ್ ದೋಸ್ತರ ಮನಿಗ್ ಬಂದಾನಂತ ಅವಂಗ.
ದೋಸ್ತ. ತುರ್ ತುರ್ಕುದು ಗಿರ್ಕುದು ಹೇಳಬಾರ್ದು ನಮ್ಗೆ. ಅವಾಗ ಆತಿ ಕಾಲದಾಗ ಮುಗಿಸಿದ್ವಿ.
ಗೈಸ್, ನಾನ ರೂಮ್ನಾಗ ಇಪ್ಪತ್ ಬಾಕ್ಸ್ ತುಂಬಿನಿ ಅಂದ್ರೆ ಇವ್ ನನಗೆ ಡಬಲ್ ಅದಾನ, ಒಂದ್ ಐವತ್ ಬಾಕ್ಸ್ ತುಂಬಿಸಿಲ್ಲಕೋ
ಅರ್ಧ ಬಾಕ್ಸ್ ನಿಂದಿರ್ತದ ಅದ್ರಾಗ ಗಪ್
ಐಫೋನ್
ನನ್.
ಮಾಡ್ಕೊ. ಇಲ್ಲ ಇಲ್ಲ, ಸುಮ್ಮನೆ.
ಹೌದಾ ಮತ್ತ ಕಸ್ಕೊಂಡ್ ಹೋಗ್ಬಿಡ್ತೀನಿ ಇದ್ದು ಅಂದ್ರ.
ಇಲ್ಲ, ಯಾವ ಇಲ್ಲ ನಿಂದಲ್ಲ.
ಗೈಸ್, ಈ ಸಲ ಗಣಪತಿ ಪೂಜೆದು ಚಂದ ಮಾಡ್ಯಾನ್ರಿ, ಸಿಕ್ಕಾಪಟ್ಟೆ ಮಸ್ತ್ ಮಾಡ್ಯಾನಿ ಗಣಪತಿ.
ಖರ್ಚು ಬಿಡಲ್ರಿ.
ಖರ್ಚು ಮಾಡ್ಯಾನು. ಏ ಕರೆ ಮಸ್ತ್ ಆಗೈತಿ.
ಮಸ್ತ್ ಆಗಿದೆ ಕಣ್ ನೋಡಿದಿ.
ಬಾರಿ
ತಳಗ ಹೋಗೇನಿ, ಅವ್ರಿಗೆ ತೋರಿಸ್ತಾನಲ್ಲ ಲಾಸ್ಟ್ ವಿಡಿಯೋ ಹೋಗಾಗ ಮಾಡ್ಕೊಂಡ್ ಹೋಗ್ತಾನ ಅದಾರ್ದು.
ಬಾರಿ ಐತಿ ಗಣಪತಿ.
ಏನೋ ಮಾಡತ್ತಿಲ್ಲ ಮತ್ತ ಟ್ಯಾಟೋ ರೊಕ್ಕ ಕೊಟ್ಟೇವ್ರಿ.
ಥಿಯೇಟರ್ ಬರಾಗಿಲ್ಲ ಇದು.
ಏಳು ಸಾವಿರ ಕೊಟ್ಟಿವ್ರಿ, ಏಳು ಸಾವಿರ.
ಗೈಸ್, ಇದೆಲ್ಲ ಏನ ಕ- ಈ ಮ್ಯಾಗಿಂದೆಲ್ಲ ಪದರ ಉಸ್ತತ್ರಿ, ದಿನ ಏನೋ ಉಚ್ಚಬೇಕು ಸಿಕ್ಕಾಪಟ್ಟೆ.
ಕರೆ ಮಸ್ತ್ ಅಟ್ರಾಕ್ಟಿವ್.
ಹಾ, ಹೌದಾ?
ಫೋನ್ ಮಾತ್ರ ಐಫೋನ್ ರೀ, ಎಲ್ಲ ಆಪಲ್, ಇದು ಆಪಲ್, ಎಲ್ಲ
ಹಲೋ.
ಎಲ್ಲ
ಶ್ರೀಮಂತರ. ನಮ್ ದೋಸ್ತರೊಳಗೆ ನಮ್ ದೋಸ್ತರೆಲ್ಲರೂ ಸಿಕ್ಕಾಪಟ್ಟೆ ರಿಚ್ ಅದಾರ್ರಿ, ಶೂನ್
ಹಾ ಹಾ, ಬರಾತಡೆ
ಹಾ ಹೌದ್ರಿ, ಬರೇ ಫೋನ್ ಇದ್ರ ರೀಚ್ ಅಲ್ರಿ.
ಹಿಡ್ಕೊಂಡಾರಿ.
ಅವ್ರ ಪರಿಸ್ಥಿತಿ ಕೇಳ್ಬೇಕ್ರಿ ಒಂದ್ ಸ್ವಲ್ಪ. ದೇಣಿಗೆ ಅದು ಕೊಡ್ರಿ ಅತ್ತ.
ಏನ್ ಟೈಮ್ ಪೂರಾ ರೆಡಿ ಎದರ್ದು?
ಪಾರ್ಟಿ ಪಾರ್ಟಿನ ಮತ್ತ ಗಣಪತಿ ಕುಂಚಿಲ್ಲ
ಹೋಗುಲ್ಲ ಸಂಜೆಗೆ.
ನೀ ಗಣಪತಿ ಕುಣಿಸ್ರು ಪಾರ್ಟಿ, ಕ್ಯಾಂಟೀನ್ದಾಗ ಯಾರ್ಯಾರ ನಾಷ್ಟ ಮಾಡಿಸ್ರು ಪಾರ್ಟಿ, ಎಲ್ಲಕ್ಕೂ ಪಾರ್ಟಿ,
ಯಾ ಕ್ಯಾಂಟೀನು, ಯಾವ ಲಾಸರು, ಯಾವ ಫೋಟೋರು?
ಹೇಳಣ ಹೇಳಣ ಹೇಳಣ
ಎಲ್ಲಕ್ಕೂ ಪಾರ್ಟಿ ಬೇಕು. ಬ್ಯಾಡ
ಏನು
ಹೇಳಣ ಹೇಳಲ್ಲ. ಪಾರ್ಟಿ ಕೊಡಿಸ್ನಂದ್ರ ಹೇಳಲ್ಲ
ಪಾರ್ಟಿ ಕೊಡ್ಸುತ್ತೇನಂದ್ರೆ ಹೇಳಲ್ಲ. ಏನ್ ನಮ್ದೇನ್ ಬಾಳ ಇಲ್ಲ, ಒಂದ್ ಬಜಿ ಚಾಟ್, ಚಾ ಚೋಡಾ ಬಜಿ.
ಆಟ ನಾವು
ಹಿಂಗಂದ್ ಬಿಡ್ದಲ್ಲ, ಬೇರೆ ಬಿಲ್ ಬಿಡುದು.
ಇಲ್ಲ. ಆದ್ರೆ ಈಗ ಫೋನ್ ಪೇ ಮಾಡಿಬಿಡು ಹೋದ್ವಿ.
ಹಲೋ,
ಕುಡುಪ್ಲಿ ನಾಗರಾಜ್ ಅವ್ರ ಫೋನ್ ಹಚ್ಚಾರಿ ಅದಕ್ಕ.
ತಗೊಳತ್ನು ಆ ಫೋಟೋ ಅಪ್ಲೋಡ್ it ಬರತ್ನ.
ಕುಡಿಪಿ.
ಕುಡುಪ್ಲಿ ನಾಗರಾಜ್ ಫೋನ್ ಹಚ್ಚಾನ್ರಿ.
ಬಾನಿ ಬಾನಿ ಬಾನಿ, ಅಲ್ಲೇ ಬರತ್ನ.
ನಿಮ್ಮ ಮನಿಗೆ ಗಣಪತಿ ನೋಡಾಕ್ ಬಂದೀವಿ, ಏನ ಇಲ್ಲಿ ಪೂಜೆ ಅದು ಮಾಡೋದು ಬಿಟ್ಟು ಏನು ಕೂತಾಳ ಏನಕ್ಕ? ನೀ ಬುದ್ಧಿನ ಹೇಳಲ್ಲಕ್ಕ ಆಕಿಗೇನು? ಹಾ, ಹುಗ್ಗಿ.
ಹುಗ್ಗಿ ತಿನ್ನತೇನೆ.
ಇವ್ ನೋಡ್ರಿ ಗೈಸ್, ಮುಂದಿನ ಎಮ್ ಎಲ್ ಎ ಗಣ್ ತಗೊಂಬಂದಿ ಅಲ್ಲೋ ಇದ್ರ ದಿನ. ಪೂ ಬಾಕ್ ಕೆಟ್ಟದನ್ರಿ ಗೈಸ್. ನೀವು ಹೆಂಗದ ನೋಡ್ರಿ, ಡಬಲ್ ಬ್ಯಾಟ್ರಿ ಸಿಂಗಲ್ ಪವರ್ ರೀ. ಇವನ್ ಕೈಯಾಗ ಗನ್ ಐತಿ, ಬಟ್ ಬುಲೆಟ್ ಇಲ್ಲ ಒಳಗ. ಎದಕ್ಕೆ ಯೂಸ್ ಅದ? ಹಾ, ಬರೀ ಅಟ್ಟ. ಇದೇನು ಅಳಿಗಾಡ್ತೈತಿ ತಲೆ ಅಂದ.
ಹಾ, ಅಲ್ಗಾಡ್ತೈತಿ.
ಗೈಸ್, ಹುಗ್ಗಿ ಹೆಂಗ್ ತಿನ್ನತ್ತಾಳ ನೋಡ್ರಿ, ಫಸ್ಟ್ ಕ್ಲಾಸ್ ಹುಗ್ಗಿ ಬಡಿತಾಳ. ನೆಕ್ಸ್ಟ್
ನೆಕ್ಸ್ಟ್ ಏನೂ ಇಲ್ಲ.
ಹಾ, ಸಾಲಿಗೆ ಅಂತೂ ಜೈ ಹಿಂದ್ ಇವತ್ತ. ಅವ ಅಂತೂ ಅದೊಂದು ಯೂಟ್ಯೂಬ್ ಮಾಡ್ಯಾನ್ರಿ ಗೈಸ್. ಸಾರಿ ಬಿಡು, ಅದೊಂದು ಯೂಟ್ಯೂಬ್ ಅಲ್ಲ, ನಮಗೆಲ್ಲ ಅನ್ನ ಹಾಕೋದನೆ ಯೂಟ್ಯೂಬ. ಸೊ ಅದೊಂದು ಯೂಟ್ಯೂಬ್ ನೋಡ್ತಾನ, ಆ ಥರ ಕುಂಡಿರ್ತಾನ ಅಲ್ಲ. ನೀ ಏನ್ ನೋಡಲ್ಲ?
ಇಲ್ಲ.
ಯಾಕ?
ನಾನು ಸಣ್ಣಕ್ಕೆ ನೋಡಕ.
ದೊಡ್ಡಕತ್ರಿಕಿ ಏ ಚಿಂಟು ನೋಡ್ರಿ ಗೈಸ್, ಕ್ಯಾಟ್ ಉಡಾಳದ ನೀವು.
ನಿನ್ನ ಫೋನ್.
ಅಯ್ಯಪ್ಪೋ, ಇಲ್ಲಿ ನೋಡ್ರಿ, ಇದನ್ನೆಲ್ಲ ಮನ್ಯಾಗ ಗಾಡಿ ಎಲ್ಲ ಹಾಳು ಮಾಡಿಬಿಟ್ಟಾನ. ಆರುಗಳ ಮನ್ಯಾಂದ ಗಣಪತಿ ನೋಡ್ರಿ, ಈ ತರ ಐತಿ. ಇದ್ರ ಜೊತೆ ಫೋಟೋ ತಗೋಬೇಕಂದ್ರೆ ನಾ ಕಾರಕ್ಕೆ ಬರ್ತನ, ಆಕೆ ಬೆಳಗ್ ಬರ್ತಾ. ಇದಕ್ಕ ನಾ ಫೋಟೋ ತಕೋ ನಿನ್ ಜೊತೆ. ನಾ welcome to Nagaland.
Hi.
Full T shirt ಗೀ ಶರ್ಟ್ ಹಾಕೊಂಡಾನ, ಬಟ್ ವೈಟ್ ಕಾಣತೈತಿ ಫುಲ್. ಗೈಸ್, ಇಕ್ಕಿ ಹಲ್ಲದ ಹೆಂಗದ ಗೊತ್ತೇನ್ರಿ? ಕಿಲೋಮೀಟರ್ ಕಲ್ಲಾಗ್ಯಾವ್ರಿ, ಒಂದೊಂದ್ ಕಿಲೋಮೀಟರ್ ಒಂದೊಂದು. ಹೇ ಹೇ ಮಾಡು.
ಹಳ್ಳಿಯೊಳಗೆ ಕೈ ವೆಲ್ಡಿಂಗ್ ಮಾಡ್ಕೊಳ ನಾವು.
ಆ? ನಾ ಕೈಗೆ ವೆಲ್ಡಿಂಗ್ ಮಾಡ್ಕೊಂಡೇನ್ರಿ.
ಮ್ಯಾಗ್ ತೋರಿಸ್ಲಿ.
ಕಿಲೋಮೀಟರ್ ಕಲ್ಲಾಗ್ಯಾವ್ರಿ ಗೈಸ್, ಹಲ್ಲ ಇಲ್ಲಿಕ್ಕೆ ಬಾಯಾಗ. ರೆಡಿ ಆಗೈತ್ರಿ ಗೈಸ್. ಯಾಕೆ ಹೇಳ್ರಿ, ಮಹಾಗಣಪತಿ ವಿಡಿಯೋ ಮಾಡ್ಬೇಕ್ರಿ ಇವತ್ತು. ನಮ್ಮ ಜಮಖಂಡಿಯಲ್ಲಿರುವಂತಹ ಮಹಾಗಣಪತಿ ತೋರಿಸ್ತೇನ್ರಿ ಇವತ್ತು. ಹೆಂಗತಿ? ನೀನು ನೋಡೋಣ, ನೀ ಏನ್ ನೋಡವ? ಗಣಪತಿ ಮತ್ತೇನ್ರಿ ನೋಡಿ, ಮತ್ತ ಕಣ್ಣು ಕಿತ್ತೋಪ. ಮಳಿ ಹತ್ತಿ ಬಿಡ್ತಲ್ಲೋ,
ಏನ್ ದೇವ್ರ ಏನ್ ಮಾಡ್ತಾನ ಮಾಡ್ತಾನ.
ಹೆಂಗ್ ಮಾಡುದು?
ನಿಂದ್ರದಪ್ಪ ಸದ್ಯ. ಏ ದೇವ್ರ ದೇವ್ರ ಹೇಳತ್ತಾನ ಅಣ್ಣ.
ಮಳಿ ನಿಂದಿರ್ತತಿಲ್ಲೋ ಗೊತ್ತಿಲ್ರಿ ಗೈಸ್. ಆ
ಏ, ಅಣ್ಣ ದೇವ್ರ ಹೇಳತ್ತಾನು ನಿಂದಿರ್ಲಿ ಅಣ್ಣ. ಏ ದೇವ್ರ ನಮ್ದೊಟ್ಟು ಭವಿಷ್ಯ ಹೇಳ್ರಣ್ಣ.
ಗೈಸ್, ಮಳಿ ನಿಂದಿರ್ತತಿಯೋ ಇಲ್ಲೋ ಏನೂ ಗೊತ್ತಿಲ್ಲ.
ನಿಂದು ಗೊತ್ತಿತ್ತಂದ್ರ ನನಗೇನು.
ಯಾಕಂದ್ರ ಮಳಿ ನೋಡ್ರ ಪ್ರಮಾಣ ಜಾಸ್ತಿ ಐತಿ. ಎಲ್ಲ ನೋಡಿ ಬಂದ ನಿದ್ದೆ ಬರತ್ತವ್ರಿ. ಸೊ ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾನೆ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗ್ಸಲ್ಲಿ ಸಿಗ್ತಿರ್ತೀನಿ ರೀ. ಅಲ್ಲಿವರೆಗೂ ಟಾಟಾ ಬೈ ಬೈ, ಟೇಕ್ ಕೇರ್. ಹೇಳೋ ಏ ಜಳಕಾದು ಮಾಡೋಗ ಹೇಳಿನ. ಮುಂಜಾನೆ ಆತಿನ ಇನ್ನ ಹಂಗ ಬಿದ್ದಾನ್ರಿ ಅವ.
ಮಧ್ಯಾಹ್ನ ಆತು, ಮುಂಜಾನೆ ಅಲ್ಲ.
So friends, tata bye bye.